ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಲ್ಲ, ಜೊತೆಗೆ ಬಹಳಷ್ಟು ಅಧಿಕಾರಿಗಳಿಗೆ ಸಹಕಾರ ಕೊಡ್ತೀರಿ.
ಹಾಂ,
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರನ್ನ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡುವಂತ ಕೆಲಸ ಮಾಡಂಗಿಲ್ಲ.
ಹೌದು.
ಆದ್ರೆ ಇತ್ತೀಚೆಗೆ ನಡೆದಂತ ಕೆಲವು ಘಟನೆಗಳು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಏನು ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ಅಂತ, ಈಗ ಒಬ್ಬ ಕಮಿಷನರ್ ಅವ್ರನ್ನ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅಧಿಕಾರಿಗಳ ವಲಯದಲ್ಲಿ ನಾವು ಇದಕ್ಕೂ ರೆಡಿ ಇದ್ದೇವೆ, ಜೊತೆಗೆ ಒಂದು ವೇಳೆ ಹಿಂಗಾದ್ರೆ ಅದಕ್ಕೂ ರೆಡಿ ಇದ್ದೇವೆ ಅಂತ ಹೇಳಿ ಸಂದೇಶನ ಏನಂತ?
ಇಲ್ಲ, ಮೊದಲನೇದು ಅವರು ಈಗ ಒಂದು ಅಧಿಕಾರಿಯಾಗಿ ಯಾವುದೇ ಇಲಾಖೆ ಬಂದರೆ ಅವ್ರ ಜವಾಬ್ದಾರಿ. ಪ್ರತಿ ಸಾರಿ ಮಂತ್ರಿಗಳು ಹೇಳಬೇಕು, ಸಿ ಎಮ್ ಹೇಳ್ಬೇಕಂದ್ರೆ ಅದೇನು ಎಲ್ಲಿ ಸಿಸ್ಟಮ್ ಇಲ್ಲ. ಸೊ ಹೀಗಾಗಿ ಅವ್ರ ಜವಾಬ್ದಾರಿ ಅವ್ರು ಎತ್ಕೊಂಡು ಮಾಡ್ಬೇಕು, ನಾವು ಹೇಳೋದಲ್ಲ. ಈಗ ಹೆಂಗಾಗಿದೆ ಅಂದರೆ ಎಲ್ಲದಕ್ಕೂ ನಾವು ಹೇಳಬೇಕಾಗಿದೆ. ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದ್ರೆ ಒಂದು ಸಣ್ಣ ಘಟನೆ ಆದರೂ ಅದನ್ನ ನೋಡಿ ಅಂತ ಹೇಳುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲ, ನಾವು ಮೊದಲೇ ಮಾಡಿದ್ದೀವಿ ಅನ್ನೋದು ಭಾಳ ಕಡಿಮೆ ಆಗಿದೆ. ಅದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಸೊ ಅದಕ್ಕೆ ನಾವು ಕೂಡ ಇತ್ತಿತ್ತಲಾಗಿ ಪೊಲೀಸ್ ಇಲಾಖೆಯಲ್ಲಿ ಭಾಳಷ್ಟು ಸಮಸ್ಯೆಗಳ ನೋಡಿದ್ದೀವಿ. ಒಂದು ವರ್ಷ ನೀವು ನೋಡಿದಿರಿ, ನಾವು ನೋಡಿದ್ದೀವಿ. ಹೀಗಾಗಿ ನಮ್ಮ ಕೆಲಸ ಮಾಡ್ಬೇಕಷ್ಟೇ. ಕೆಲಸ ಮಾಡಬೇಕು, ಕಾನೂನು ಸುವ್ಯವಸ್ಥೆ ಸರಿಗಿಡಬೇಕು, ಜನರ ಕೆಲಸ ಫಾಸ್ಟಾಗಿ ಆಗ್ಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಕೆಲಸ ಯಾರು ಮಾಡ್ತಾರೋ ಅವ್ರನ್ನ ಇಟ್ಕೊಳ್ತೀವಿ, ಇಲ್ಲಾಂದ್ರೆ ಮತ್ತೆ ಅನಿವಾರ್ಯ. ನಮಗೆ ಜನ ಮುಖ್ಯ, ಇಲ್ಲಿ ಕಾನೂನು ಸುವ್ಯವಸ್ಥೆ ಮುಖ್ಯ. ಯಾಕಂದ್ರೆ ಈ ಘಟನೆಗಳ ಮುಂಚೆನೇ ಗೊತ್ತೇ ಇರ್ತೈತಿ, ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ, ಮುಂಚೆನೇ ಇದೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತೈತಿ. ಅವಾಗ ಇವರು ಅಡ್ವಾನ್ಸಾಗಿ ಕ್ರಮ ಕೈಕೊಂಡ್ರೆ ಇಂಥವೆಲ್ಲ ಆಗೋದಿಲ್ಲ. ಸೊ ಅದಕ್ಕೆ ಇದು ಉದಾಹರಣೆ ಅಂದರೆ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತು ಮುಂದೆ ಯಾವ್ದಾರು ಆದರೂ ಕೂಡ ನಾವು ಅದೇ ರೀತಿ
ಉಳಿದ ಇಲಾಖೆಗೂ ಇದೊಂದು ಸಂದೇಶ,
ಇದೇ ಕ್ರಮ ಕೈಕೊಳ್ಳೋದು, ನೋ ಡೌಟ್ ಅದರಲ್ಲಿ ಪ್ರಶ್ನೆ.
ನಿಮ್ಮ ಹಸ್ತಕ್ಷೇಪನ ನೀವು ಮಾಡಲ್ಲ, ಆದ್ರೆ ಈ ರೀತಿಯ.
ಅವ್ರವರ ಮಾಡ್ಬೇಕು, ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು. ನಾವು ನಾವು ಅವ್ರಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ತನ್ನ ಇಲಾಖೆ ತನ್ನ ಜನಕ್ಕೆ ಹೆಂಗೆ ಸೇವೆ ಕೊಡ್ಬೇಕು ಅವ್ರ ಡ್ಯೂಟಿ ಅದು.
ಸರ್, ಪಂಚ ಗ್ಯಾರಂಟಿಗಳು ರಾಜ್ಯದಲ್ಲಿ ಸರ್ಕಾರ ಸ- ಸ- ಸರಿಯಾಗಿ ಅದು ಇದು ಜಾರಿಗೆ ಬರ್ತಾ ಇಲ್ಲ ಅಂತ ಹೇಳಿ ಒಂದು ಆರೋಪ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತು ಮಹಿಳೆಯರು ಕೊಡ್ಬೇಕಂತ ಎರಡು ಸಾವಿರ ರೂಪಾಯಿ ಹಣ ಆಗಿರ್ಬೋದು, ಅವು ಯಾವುದು ಮೂರು ತಿಂಗಳಿಂದ ಬರ್ತಾನೆ ಇಲ್ಲ.
ಅಲ್ಲ, ಪ್ರತಿ ಸಾರಿ ಲೇಟ್ ಆಗ್ತೈತೆ, ಆಗಿಲ್ಲ, ಇದೇನು ಹೊಸದಲ್ಲ. ಈಗ ಎರಡು ವರ್ಷದಲ್ಲಿ ಸುಮಾರು ಸಾರಿ ಮೂರು ತಿಂಗ್ಳಿಗೆ ಒಂದು ಸಾರಿ ಕೊಡ್ತೀವಿ, ಎರಡು ತಿಂಗಳೈತಿ ಕಂಪಲ್ಸರಿ. ವಿರೋಧ ಪಕ್ಷ ಆರೋಪಿಯನ್ನ ಈಗ ಗೆರೆ ಹೊಡೆದಂಗೆ ಇವತ್ತು ಮೂವತ್ತು ತಾರೀಕು ಐದು ಗಂಟೆಗೆ ಜಮಾ ಆಗ್ಬೇಕಂತಾರೆ ಅವರು. ಅದೊಂದು ದೊಡ್ಡ ಆರೋಪ ಅದು, ಅದೇ ದೊಡ್ಡ ಸಾಧನೆ ಅವ್ರದ್ದು. ಅದು ಐದು ದಿವ್ಸ ಬಿಟ್ಟು ಆಗ್ಬೋದು, ನಿಮ್ಮ ಒಂದು ಒಂದು ತಿಂಗ್ಳು ಬಿಟ್ಟು ಆಗ್ಬೋದು. ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವುದೂ ಕೂಡ ಆಗೋಲ್ಲ. ಮತ್ತು ನಾವು ಎಲ್ಲಿ ತಪ್ಪಿಸಿದೆ ಎಲ್ಲಿ?
ಅಲ್ಲ, ಅವರು ಈಗ ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳಿದ್ರು, ನಾವು ತಿಂಗಳ ತಿಂಗಳ ಎಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ, ನಿಮಗೆ ಮಾತು ಕೊಟ್ಟಿದ್ದೀವ ಅಂತ ಹೇಳಿ.
ಇಲ್ಲ ಇಲ್ಲ, ತಿಂಗಳ ಮಾತು ಕೊಡಲಿ ಬಿಡಲಿ, ತಿಂಗಳ ಅಂತ ಇದೆಯಾರ ಅದು ಅದು ಲೇಟ್ ಆಗ್ತೈತೆ ಅಷ್ಟೇ. ಈಗ ಸುಮಾರು ಸಾರಿ ಲೇಟ್ ಆಯ್ತು. ಈಗೂ ಕೂಡ ನಾವು ಇನ್ನು ಎರಡು ತಿಂಗಳು ಕೊಟ್ಟಿಲ್ಲ. ಈಗ ಒಂದೊಂದು ಸಾರಿನೇ ಎರಡೆರಡು ತಿಂಗಳದ್ದು ಕೂಡಿಸಿ ಕೊಟ್ಟಿದ್ದೀವಿ. ಸೊ ಅದ್ರಲ್ಲಿ ಏನು ಅದು ಸಾರ್ವಜನಿಕ ಚರ್ಚೆ ಅಲ್ಲ ಅಲ್ಲ ಅದು ತೊಗೊಳೋರು ತೊಗೊಳ್ತಿದ್ದಾರೆ, ಕೊಡೋರು ಕೊಡ್ತಾ ಇದ್ದಾರೆ. ಅದ್ರಾಗ ಮಧ್ಯೆ ಬೇರೆಯವ್ರಿಗೆ ಏನು ಕೆಲಸ ಅಂದರೆ
ಸರ್, ಬೆಳಗಾವಿ ಸ್ಲಮ್ಗಳಲ್ಲಿ ಒಂದು
ಈಗ
ಸರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಕಮಿಟಿಗೆ ದುಡ್ಡು ಬಿಡುಗಡೆ ಮಾಡ್ತಾ ಇದ್ದಾರೆ ಹೊರತು.
ದೊಡ್ಡ ಹಗರಣ ಆಗಿದೆ ಸರ್.
ಯಾವುದು ಅದಕ್ಕಿಂತ ಮೊದಲೇ ಇದೆ ಅಲ್ಲ, ಮೊದಲೇ ಇದರಲ್ಲಿ ರೂಲ್ಸಲ್ಲಿ ಇದೆ ಅವ್ರಿಗೆ ಪರ್ಯಾಯ ಪ್ರೋತ್ಸಾಹಧನ ಏನಂತಾರೆ ಅದಕ್ಕೇನೋ ಗೌರವಧನ, ಜಿಲ್ಲಾಧ್ಯಕ್ಷಗೆ ಎಷ್ಟಿದೆ, ಸ್ಟೇಟ್ನವ್ರಿಗೆ ಇಷ್ಟಿದೆ, ತಾಲೂಕದವ್ರಿಗೆ ಇಷ್ಟಿದೆ ಅಂತ ಮುಂಚೆನೇ ಇದೆ, ಅದೇನು ಪ್ರಶ್ನೆ ಇಲ್ಲ. ಆ ಅಮೌಂಟ್ ಹೋಲಿಕೆ ಮಾಡಿ ಈ ಅಮೌಂಟ್ ಭಾಳ ವ್ಯತ್ಯಾಸ ಇದೆ. ಅದು ಅರವತ್ತು ಸಾವಿರ ಕೋಟಿ, ಇದು ಅದಕ್ಕೆ ಕಂಪೇರ್ ಮಾಡಿ ಭಾಳ ಕಡಿಮೆ ಇದೆ. ಯಾಕೆ ನಾವು ಮೊದಲೇ ಅನೌನ್ಸ್ ಮಾಡಿದ್ದೀವಿ, ಇರೋದು ಸರ್ಕಾರ ಆದೇಶ ಮಾಡಿದೆ, ಹಂಗಾಗಿ ಕೊಡ್ತಾಯಿದ್ದೀವಿ ಅಷ್ಟೇ.
ಸರ್ ಈಗ ಆರು ಸರ್
ಈಗ ತಮಿಳ್ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತೇಳಿ ಕಮಲ್ ಹಾಸನ್ ಹೇಳಿಕೆ ಕೊಟ್ಟಿದ್ದಾರೆ. ಸಾಕಷ್ಟು ವಿವಾದ ಚರ್ಚೆಗೆ ಗ್ರಾಸ ಆಗಿದೆ ಬೆಳ ಕರ್ನಾಟಕ. ಅದನ್ನ ಹೆಂಗ್ ಖಂಡಿಸ್ತೀರಿ ತಾವು?
ನಾನು ಯಾವತ್ತೇ ಖಂಡಿಸೋದೇ ಪ್ರಶ್ನೆ, ಎಲ್ಲರೂ ಖಂಡಿಸಲೇಬೇಕು, ಖಂಡಿಸಿದ್ದಾರೆ.
ಐದು ತಾರೀಕು ಕರ್ನಾಟಕ
ಎಲ್ಲರೂ ಮಾಡೋ ಖಂಡಿಸ್ಬೇಕಂತೇನಿಲ್ಲ. ಒಬ್ಬರು ಕರ್ನಾಟಕದ ಅದು ಧ್ವನಿ ಆದರೆ ಎಲ್ಲರ ಧ್ವನಿನೇ. ಯಾಕಂದ್ರೆ ಅಂಥ ವಿಷಯ ಬಂದಾಗ ನಾವು ಪ್ರತ್ಯೇಕವಾಗಿ ಹೇಳ್ಬೇಕಂತಿಲ್ಲ. ಈಗ ಕನ್ನಡ ಬಗ್ಗೆ ಅವಮಾನ ಅಪಮಾನ ಮಾಡಿದ್ರೆ ಎಲ್ಲರೂ ಖಂಡಿಸಲೇಬೇಕಾಗ್ತೈತೆ. ಕರ್ನಾಟಕ ಕನ್ನಡ ಭಾಳ ದೊಡ್ಡ ಇತಿಹಾಸ ಇದೆ, ಅದಕ್ಕೆ ಸುಮಾರು ಸಾವಿರಾರು ವರ್ಷದಿಂದ ಬೆಳೆದು ಬಂದಂಥ ಅದು ಲಿಪಿ ಭಾಷೆ. ಹೀಗಾಗಿ ಅವ್ರು ಯಾವ ದೃಷ್ಟಿಕೋನ ಇಟ್ಕೊಂಡು ಅದನ್ನು ಹೇಳಿದಾರೆ ನಮಗೆ ಗೊತ್ತಿಲ್ಲ. ಆದರೂ ಕೂಡ ಕನ್ನಡಕ್ಕೆ ಅವ್ರು ಏನೇ ಹೇಳಿದ್ರು ಕೂಡ ಅದು ಕೆಳಗೇನು ಬರೋಲ್ಲ. ಆ ಥರ ಅಂತ ಗೌರವ ಭಾಷೆಗೆ ಸ್ಥಾನಮಾನ ಇದ್ದೇ ಇದೆ. ಅವ್ರು ಯಾಕೆ ಹೇಳ್ಯಾರು ಹೆಂಗೆ ಹೇಳ್ಯಾರ ಅನ್ನೋದು ಅದು ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ. ಸೊ ಈಗಾಗಲೇ ಎಲ್ಲರೂ ಖಂಡಿಸಿದ್ದೀವಿ, ಮಾಡಿದ್ದೀವಿ. ಮತ್ತು ಇನ್ನು ದಿವಸ ಅದನ್ನೇ ಮಾಡಿದ್ರೆ ಏನು ಅರ್ಥ ಇಲ್ಲಲ್ಲ. ಹ್ಞೂ
ಸರ್ ಈಗ ಆರ್ ಅಶೋಕ್ ಒಂದು ಟ್ವೀಟ್ ಮಾಡಿದ್ದಾರೆ ಸರ್. ಈಗಿರುವಂಥ ಸಿ ಎಂ ಅವರು ಔಟ್ ಗೋಯಿಂಗ್ ಸಿ ಎಂ, ಸಚಿವ ಸಂಪುಟ ಸಚಿವರು ಯಾರು ಕೂಡ ಅವ್ರ ಮಾತು ಕೇಳ್ತಾ ಇಲ್ಲ ಅನ್ನೋದು.
ಆಯ್ತಾ, ಹಂಗೆ ಹೇಳ್ತಾರೆ ಅವ್ರು. ಯಾವಾಗ ಹೇಳ್ತಾರೆ, ನೀವು ಟಿ ಟಿ ಓದ್ತಾರೆ ನೋಡ್ರಿ, ಎಟ್ ನೋಡ್ರಿ, ಅವ್ರು ಹಂಗೆ ದಿವಸ ಮಾಡತ್ತಾರ. ಅವ್ರ ಮಾತು ಕೇಳ್ತಾ ಇಲ್ಲ, ಅವ್ರು ಸಿ ಎಮ್ ಹೋಗ್ತಾರೆ, ಇವ್ರು ಸಿ ಎಮ್ ಹೋಗ್ತಾರೆ, ಅದನ್ನೇ ಹೇಳ್ತಾರೆ ಅವ್ರು. ಅವರು ಜನರ ಸಮಸ್ಯೆಗಳ ಬಗ್ಗೆ ಗಮನ ಬೆಳಕ ಚೆಲ್ಲುವಂಥ ಮಾಡಬೇಕು. ಅದು ನಮ್ಮ ಇಂಟರ್ನಲ್, ಅದು ನಮ್ಮ ಪಕ್ಷದ ಸಮಸ್ಯೆ, ಅದು ಇವ್ರ ಸಮಸ್ಯೆ ಅಲ್ಲ ಅದು, ಅಥವಾ ರಾಜ್ಯದ ಸಮಸ್ಯೆ ಅಲ್ಲ ಅದು, ಅದು ನಮ್ಮ ಪಕ್ಷದ ಸಮಸ್ಯೆ ಅದು.
ಸರ್, ಇನ್ನೊಂದು, ಬೆಳಗಾವಿ ಜಿಲ್ಲೆಯಲ್ಲಿ ಸ್ಲಮ್ ಬೋರ್ಡ್ದಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ.
ಹಾಂ
ಹದಿನಾರು ಎಮ್ ಎಮ್ ಸ್ಟೀಲ್ ಹಾಕ್ಬೇಕಿದ್ರೆ ಟ್ವೆಲ್ವ್ ಎಮ್ ಎಮ್ ಹಾಕಿದ್ದಾರೆ. ಆಮೇಲೆ ಆ ಇದು ವಂತಿಗೆದಾರರು ಏನಿರ್ತಾರಲ್ಲ ಫಲಾನುಭವಿಗಳು, ಅವರಂದ್ರೆ ದುಡ್ಡು ತೊಗೊಂಡಿದ್ದಾರೆ, ಆದ್ರೆ ಕಾಮಗಾರಿನೂ ಆಗಿಲ್ಲ. ಪಾಪ ಈ ಕಡೆ ಅವ್ರ ಮನೇನೂ ಇಲ್ಲ, ಈ ಕಡೆ ಸೂರುನೂ ಇಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ನಿಂತ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಯಾವ ಸಹಕಾರ ಕರ್ನಾಟಕ ಸಚಿವರು ಕ್ರಮ ಕೈಗೊಳ್ತೀರಿ ಅಂತ ಹೇಳಿ.
ನೋಡೋಣ. ಅದು ಯೂಶ್ವಲಿ ನಮ್ಮ ರಾಜು ಸೇಠ್ ಅವ್ರಿಗೆ ಜಾಸ್ತಿ ನಾಲೆಜ್ ಇದೆ ಅದು, ಯಾಕಂದ್ರೆ ಸಿಟಿಗೆ ಮಾತ್ರ ಸೀಮಿತವಾಗಿರುವಂಥ ಸ್ಕೀಮ್ ಅದು. ಡಿ ಸಿ ಅವ್ರಿಗೆ ಹೇಳ್ತೀವಿ, ನೀವು ಹೇಳ್ದಂಗೆ ಆಗಿರ್ಬೋದು. ನಾವು ಕೂಡ ಅವನು K D P ಮೀಟಿಂಗ್ನಾಗೂ ಅವನು ಸಿಗೋಲ್ಲ, ನಮ್ಗೆ ಕರೆಸಿದ್ವಿ ಎರಡು ಸಲನೂ ಬಂದಿಲ್ಲ ಅವನು.
K D P meeting.
ಅಲ್ಲಿ ಸ್ಪಾಟಿಗೆ ಹೋದ್ರೆ ಸರ ಎಲ್ಲನೂ ಬಯಲಾಗೆ ಕಾಣ್ತೈತೆ ಸರ್.
ಹ್ಞೂ
ಎಲ್ಲ ಓಪನ್ ಸಿಕ್ ಎಲ್ಲ ಓಪನ್ ಸೀಕ್ರೆಟ್ ಇದೆ ಸರ್.
ಅದರಲ್ಲಿ ಉತ್ತರದಲ್ಲಿ ಸ್ವಲ್ಪ ಓಕೆ ಸರ್, ದಕ್ಷಿಣದಲ್ಲಂತೂ ಪೂರಾ ಹಳ್ಳ ಇಟ್ಬಿಟ್ಟ.
ಅದು ಹೆಂಗ್ ಮಾಡಿದಾರೆ ಸರ್, ಎಂ ಬಿ ಬುಕ್ಕಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ರಾಡ್ ಅಂತ ಹಾಕಿದಾರೆ ಸರ್ ಸ್ಟೀಲ್.
ಹ್ಞೂ ಅಲ್ಲಿ ಹನ್ನೆರಡು ಹನ್ನೆರಡು ಹಾಕಿರ್ತಾರೆ.
ಅಲ್ಲಿ ವರ್ಕ್ ಹಾಕಿದ್ರೆ ಮಾತ್ರ ಟ್ವೆಲ್ವ್ ಎಮ್ ಎಮ್ ಸ್ಟೀಲಲ್ಲಿ ಇದಾಗಿಬಿಟ್ಟಿದೆ.
ಅಲ್ಲಿ ಕಳಪೆ ಕಾಮಗಾರಿ ಮಾಡಿದ್ದಾರೆ.
ನೋಡೋಣ ಇವತ್ತು ಡಿ
ಇಲ್ಲಿ ಎಂ ಬಿ ಎಸ್ಟಿಮೇಟಲ್ಲಿ ಏನಿದೆ ಅದು ಎಂ ಬಿಲ್ ರೆಕಾರ್ಡ್ ಮಾಡಿದ್ದಾರೆ ಸರ್.
ನೋಡೋಣ ಇವತ್ತು ಡಿ ಸಿ ಅವ್ರಿಗೆ ಹೇಳ್ತೀವಿ ಎನ್ಕ್ವೈರಿ ಮಾಡಲಿಕ್ಕೆ. ಹ್ಞೂ ಇವತ್ತು ಹೇಳೋಣ.
ಅಲ್ಲ, ಈಗ ದೇಶಾದ್ಯಂತ ಒಂದು ಚರ್ಚೆ ನಡೀತಾ ಇದೆ, ಈ ಸಲ ಕಪ್ ನಮ್ಮದೇ ಅಂತ. ನಾಳೆ ಆರ್ ಸಿ ಬಿ ನಾಳೆ R C B R C B match ಇದೆ ಸರ್ ನಾಳೆ.
ಯಾವುದ್ರೆ?
ನಾಳೆ.